ಏನು ಕೊಡಬೇಕು ಅಂತ ಅವ್ರಿಗೆ ಅನಿಸುತ್ತೋ ಅದನ್ನು ಕೊಡ್ತಾರೆ.
Vijayapura ಜಿಲ್ಲೆಗೆ ಸಚಿವ ಸ್ಥಾನಕ್ಕೆ ಆಗ್ರಹ ವ್ಯಕ್ತ ಆಗ್ತಾ ಇದೆ. ಸಚಿವ ಸ್ಥಾನಕ್ಕೆ ದೇವರ ಹಿಪ್ಪರಗಿಯ ಶಾಸಕರ ಆಗ್ರಹ ವ್ಯಕ್ತಪಡಿಸಿದ್ದಾರೆ. ಈ ಕ್ಷಣ ಬರ್ತಾ ಇದೆ Breaking News. ಶಾಸಕ somanagouda patil ಸಾಸನೂರ ತಮ್ಮ ಆಗ್ರಹವನ್ನ ಈ ಮೂಲಕ ಹೇಳ್ತಿದ್ದಾರೆ. ನೋಡೋಣ Breaking News ನಲ್ಲಿ. Vijayapura ಜಿಲ್ಲೆಗೆ ಸಚಿವ ಸ್ಥಾನ ಕೊಡಬೇಕು, ದೇವರ ಹಿಪ್ಪರಗಿ ಶಾಸಕರ ಆಗ್ರಹ ಇದು. somanagouda patil ಸಾಸನೂರ ಈ ಆಗ್ರಹವನ್ನು ವ್ಯಕ್ತಪಡಿಸಿದ್ದಾರೆ. ಯತ್ನಾಳ್, ನಡಹಳ್ಳಿ ನನಗಿಂತ ಹಿರಿಯ ಶಾಸಕರು, ಅವರಲ್ಲಿ ಯಾರಿಗಾದ್ರೂ ಕೊಡ್ಲಿ, ಸಚಿವ ಸ್ಥಾನ ಕೊಡ್ಲಿ ಅವರಿಗೆ. ನನಗೆ ಸಚಿವ ಸ್ಥಾನ ನೀಡಿದ್ರೆ ನಾನು ಕೂಡ ನಿಭಾಯಿಸ್ತೀನಿ ಸಮರ್ಥವಾಗಿ. ದೇವರ ಹಿಪ್ಪರಗಿ ಮತಕ್ಷೇತ್ರದ ಪೀರಾಪುರ, ಬೂದಿಹಾಳ ಏತ ನೀರಾವರಿ ಯೋಜನೆಗೆ ಹಣ ಕೊಡ್ಲಿ. ಈ ಕುರಿತು ಸಿಎಂಗೆ ಅಂದ್ರೆ ಮುಖ್ಯಮಂತ್ರಿಯವರಿಗೆ ನಾನು ಆಗ್ರಹಿಸ್ತೀನಿ ಅಂತ ವಿಜಯಪುರದ ಶಾಸಕರಾದಂತಹ somanagouda patil ಸಾಸನೂರ ತಮ್ಮ ಆಗ್ರಹವನ್ನು ವ್ಯಕ್ತಪಡಿಸಿದ್ರು. ಅವ್ರೇನ್ ಮಾತಾಡಿದ್ರು ಬನ್ನಿ ಕೇಳಿಸ್ಕೊಳ್ಳೋಣ.
ಮುಖ್ಯಮಂತ್ರಿಗಳು ಹೋದಾಗ ನಮ್ಮ ಎಲ್ಲ ಕೆಲಸಗಳು ಮುಖ್ಯಮಂತ್ರಿಗಳು ಮಾಡಿಕೊಟ್ಟಿದ್ದಾರೆ. ಬೇರೆ ಮಂತ್ರಿಗಳ ಬಳಿ ಹೋದಾಗ ಕೂಡ ಅವ್ರು ನಮ್ಮ ಕೆಲಸಗಳನ್ನು ಮಾಡಿಕೊಟ್ಟಿದ್ದಾರೆ. ಶಾಸಕರಿದ್ದೀವಿ, ಅದರಲ್ಲಿ ಮೂರು ಮಂದಿಯಲ್ಲಿ ನಾನು ಕಿರಿಯ ಶಾಸಕ, ಯಾಕಂದ್ರೆ ಶಾಸಕ ನಾನು. ಇಬ್ಬರು ಹಿರಿಯ ಶಾಸಕರಿದ್ದಾರೆ. ನಾ ಅವ್ರಿಗೆ ಮಂತ್ರಿ ಆಗಿ ನಮ್ಮ ಜಿಲ್ಲೆ ಒಂದು ಮಂತ್ರಿ ಸಿಗ್ಲಿ ಅಂತ ನನ್ನ ಆಸೆ ಇದೆ. ನಾ ಅವ್ರ ಬಳಿ ಹೋಗಿಲ್ಲ. ನಾ ನಮ್ಮ ಮುಖ್ಯಮಂತ್ರಿಗಳು ಹೋದಾಗ ನಮ್ಮ ಎಲ್ಲ ಕೆಲಸಗಳು ಮುಖ್ಯಮಂತ್ರಿಗಳು ಮಾಡಿಕೊಟ್ಟಿದ್ದಾರೆ. ಬೇರೆ ಮಂತ್ರಿಗಳ ಬಳಿ ಹೋದಾಗ ಕೂಡ ಅವ್ರು ನಮ್ಮ ಕೆಲಸಗಳನ್ನು ಮಾಡಿಕೊಟ್ಟಿದ್ದಾರೆ. ಶಾಸಕರಿದ್ದೀವಿ, ಅದರಲ್ಲಿ ಮೂರು ಮಂದಿಯಲ್ಲಿ ನಾನು ಕಿರಿಯ ಶಾಸಕ, ಯಾಕಂದ್ರೆ ಶಾಸಕ ನಾನು.
ಈ ಬೆಳವಣಿಗೆ ಒಂದ್ ಕಡೆ ಆಗ್ತಾ ಇದ್ರೆ ಸಂಪುಟದಿಂದ ಹೊರಹೋಗುವವರ ಪಟ್ಟಿಯಲ್ಲಿ ಪ್ರಬಲವಾಗಿ ಕೇಳಿಬರ್ತಿರುವಂತಹ ಒಂದು ಹೆಸರು ಅದು ನಾಗೇಶ್ ಅವರದು, ಅಬಕಾರಿ ಸಚಿವರದು. ಅಬಕಾರಿ ಸಚಿವರು ನಾಗೇಶ್ ಅವರು ಇದೀಗ ಪತ್ರಿಕಾಗೋಷ್ಠಿಯನ್ನು ಕರೆದು ಮಾತಾಡ್ತಿದ್ದಾರೆ.
ಯಾರು ಕೇಳಿ ಏನಾದ್ರು.
Let's go live.
Sir, ಈಗ ಸಂಪುಟದ ವಿಚಾರವಾಗಿ ಬಹಳಷ್ಟು ಚರ್ಚೆ ಆಗ್ತಾ ಇದೆ.
ಹ್ಞೂ
ಎಲ್ಲ ಒಂದ್ ಕಡೆ ನಿಮ್ಮನ್ನು ಕೈ ಬಿಡ್ತಾರೆ ಅನ್ನೋದು ಬಿಜೆಪಿಯಲ್ಲಿ ಚರ್ಚೆ ಆಗ್ತಾ ಇದೆ ಸರ್.
ಹ್ಞೂ
ಏನ್ ಹೇಳ್ತೀರಿ ಸರ್ ಅದು?
ಈಗ ಇದು ನಾನು ಕರೆದ ಸುದ್ದಿಗೋಷ್ಠಿ ಅಲ್ಲ, ಇದು ಸ್ಪಷ್ಟವಾಗಿ ನೀವು ಮಾಧ್ಯಮದಲ್ಲಿ ವಿತರಣೆ ಮಾಡಬೇಕು. ನಾನು ಎಕ್ಸೈಸ್ ಡಿಪಾರ್ಟ್ಮೆಂಟಲ್ಲಿ ಯಾವುದೋ ಒಂದು ಕ್ಲಾರಿಫಿಕೇಷನ್ಗೆ ಒಬ್ಬ ಅಧಿಕಾರಿನ ಕರೆಸಿದ್ದೆ. ಆ ಚರ್ಚೆ ಅರ್ಜೆಂಟ್ ಇತ್ತು. ಕೋಲಾರದೊಂದು ಇದಿದೆ ಒ ಬಿ ಸಿ ಸಮಾವೇಶ, ಅದು ಬಿಟ್ಟು ಆ ಚರ್ಚೆಗೆ ಬಂದೆ. ಅವ್ರು ಹೋದ್ರು, ಈಗ ನೋಡಿದ್ರು ಅಡ್ಮಿನ್, ನಮ್ಮಲ್ಲಿ ಅಡಿಷನಲ್ ಕಮಿಷನರ್ ಅಡ್ಮಿನ್. ನೀವು ಬರೋದು ನನಗೆ ಗೊತ್ತಿಲ್ಲ, ಬಂದಿದ್ದೀರಾ, ಸಂತೋಷ. ತಾನಾಗಿ ನೀವು ಬಂದಿರೋದ್ರಿಂದ ನಾವು ನಮ್ಮ ಧರ್ಮ ನಾವು ಹೇಳ್ಬೇಕಾಗಿರೋದು. ನಾನು ಯಾವುದೋ ಒಂದು ಪತ್ರಿಕೆಯಲ್ಲಿ ಬೆಳಿಗ್ಗೆ ನೋಡಿ ಶಾಕ್ ಆಯ್ತು ನನಗೆ, ಸಚಿವ ಸ್ಥಾನಕ್ಕೆ ಕೂತು ಅಂತ. ನನಗೆ ಭಾಳ ಶಾಕಿಂಗ್ ಆಯ್ತಿದ್ದು ನೋಡಿ. ಯಾಕೆಂದರೆ ಆ ಕಷ್ಟ ಕಾಲದಲ್ಲಿ ನಾನು ಮಂತ್ರಿ ಆಗಿದ್ದೆ ಜಂಟಿ ಸರ್ಕಾರದಲ್ಲಿ, ಸಮ್ಮಿಶ್ರ ಸರ್ಕಾರದಲ್ಲಿ. ಆಗ ಮೊದಲನೇ ಮಂತ್ರಿ ನಾನು ರಿಸೈನ್ ಮಾಡಿ ಹೋದವನು ಮೊದಲನೇ ಮಂತ್ರಿ. ನಾನು ಹೋದ್ಮೇಲೆ ಬೇರೆ ಇಬ್ಬರು ಮಂತ್ರಿಗಳು ಬಂದರು, ಶಂಕರು, ಎಂ ಟಿ ಬಿ. ನಾನು ಹೋಗಿದ್ದೆ ಟರ್ನಿಂಗ್ ಪಾಯಿಂಟು, ಸರ್ಕಾರ ರಚನೆಗೆ ನನ್ನಿಂದನೇ ದಾರಿ ಸುಗಮವಾಗಿದ್ದು. ಅದು ಮಾನ್ಯ ಮುಖ್ಯಮಂತ್ರಿಗಳು ಗೊತ್ತಿದೆ, ಇಡೀ ನಮ್ಮ ರಾಜ್ಯ ಜನ ಜನತೆ ಗೊತ್ತಿದೆ.
ಈಗ ನನ್ನ ಕೈಬಿಡೋ ವಿಚಾರ ಚರ್ಚೆಯಲ್ಲಿದೆ ಅಂತ ತಾವು ಹೇಳ್ತಾ ಇದ್ದೀರಿ, ನನಗೆ ಗೊತ್ತಿಲ್ಲ. ಈಗ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ನನಗೆ ವಿಶ್ವಾಸ ಇದೆ, ಅವ್ರು ಯಾವತ್ತೂ ಕೈ ಬಿಡಲ್ಲ. ಅವತ್ತೊಂದು ದಿವಸ ಅವ್ರು ಒಂದು ಮಾತು ಕೊಟ್ಟಿದ್ದಾರೆ ನನಗೆ, ನೋಡಪ್ಪ ಪೂರ್ತಿ ಪೂರ್ತಿ ಏನು ಉಳಿದಿದೆ ನಾವು ಕಾಲ ಮೂರು ವರ್ಷ ನೀನು ಮಂತ್ರಿ ಆಗಿರ್ತೀಯ, ನಾನು ಮಾತು ಕೊಡ್ತೀನಿ, ನನ್ನ ವಿಶ್ವಾಸ ನನ್ನ ಮೇಲೆ ಇಡು ಅಂತ. ಆ ನಂಬಿಕೆ ಮೇಲೆ ನಾನು ರಿಸೈನ್ ಮಾಡಿ ನಾನು ಆ ಬಿ ಜೆ ಪಿ ಕಡೆ ಸಪೋರ್ಟ್ ಮಾಡಿದೆ, ಮಂತ್ರಿನೂ ಮಾಡಿದ್ರು. ಈಗ ಒಂದು ಹದಿನೈದು ತಿಂಗಳಾಗಿದೆ. ನನಗೆ ಸಂಪೂರ್ಣ ನಂಬಿಕೆ ಇದೆ ಮಾನ್ಯ ಮುಖ್ಯಮಂತ್ರಿ ಮೇಲೆ, ನಾನು ಕೈ ಬಿಡಲ್ಲ. ಕಷ್ಟಕಾಲದಲ್ಲಿ ನಾನು ಸರ್ಕಾರ ರಚನೆ ಮಾಡೋದ್ರಲ್ಲಿ ಮುಖ್ಯ ಪಾತ್ರ ವಹಿಸಿರೋದು ನಾನು. ಅದನ್ನು ನಾನು ಘಂಟಾಘೋಷವಾಗಿ ಹೇಳೋದಕ್ಕೆ ನಾನು ಇಚ್ಛೆಪಡ್ತೀನಿ. ಇಷ್ಟು ನಿಮ್ಮ ಮುಂದೆ ಇರೋ ಸತ್ಯಾಂಶ ನಾನು ಹೇಳ್ತಾ ಇದ್ದೀನಿ.
ನಿಮ್ಗೇನಾದ್ರೂ ಇಲ್ಲಿವರೆಗೆ ಆ ಥರದ ಅನುಮಾನ ಇದೆ ಸರ್ ನಿಮಗೆ?
ಇದುವರೆಗೂ ಇಲ್ಲ. ನನಗೆ ಭಾಳ ಆಶ್ಚರ್ಯವಾದ ಒಂದು ಸಂಗತಿ ಇದು, ಸರ್ಪ್ರೈಸ್, ಶಾಕಿಂಗ್ ಅಂತಾರಲ್ಲ ಆ ಥರ. ಬೆಳಗ್ಗೆ ನ್ಯೂಸ್ ಪೇಪರಲ್ಲಿ ನಾನು ನೋಡಿ ಗೊತ್ತಂತ ಒಂದು ಯಾವುದೋ ಒಂದು ಪೇಪರಲ್ಲಿ ನೋಡಿದೆ, ಪ್ರಜಾವಾಣಿಯನ್ನು, ಬೇರೆ ಪತ್ರಿಕೆಯಲ್ಲಿ ಯಾವುದೂ ಇಲ್ಲ, ಮೀಡಿಯಾದಲ್ಲೂ ಏನೂ ಇರಲಿಲ್ಲ ರಾತ್ರಿ ಎಲ್ಲ. ಸೊ ಇದು ನನಗೆ ಹೊಸದಾಗಿ ಒಂದು ಒಂದು ನ್ಯೂಸ್ ಬಂದಂಗೆ ಆಯ್ತು ನನಗೆ.
ಸರ್, ಒಂದ್ ವೇಳೆ ಇದೆಲ್ಲದರ ಮಧ್ಯದಲ್ಲಿ ನಿಮ್ಮನ್ನ ರಾಜೀನಾಮೆ ಕೊಡಿ ಅಂತ ಏನಾದ್ರು ಕೇಳಿದ್ರೆ ನಿಮ್ ನಡೆ ಏನಾಗಿರುತ್ತೆ ಸರ್?
ಅಲ್ಲ, ಆ ಒಂದು ಸಂದರ್ಭನೇ ಉದ್ಭವ ಆಗಲ್ಲ ಅಂತ ನನಗನ್ಸುತ್ತೆ. ಯಾಕಂದರೆ ಮುಖ್ಯ ಇಲ್ಲ, ಉದ್ಭವ ಆಗಲ್ಲ, ಆಗ ಚಾನ್ಸೇ ಇಲ್ಲ.
ಅಕಸ್ಮಾತ್
ಯಾಕಂದರೆ ಅವ್ರ ಮಾತು ಅವ್ರು ಉಳಿಸ್ಕೊತಾರೆ ನನಗೆ ಗೊತ್ತಿದೆ. ಇದುವರೆಗೂ ಮಾತಿಗೆ ತಪ್ಪಿಲ್ಲ ಮಾನ್ಯ ಮುಖ್ಯಮಂತ್ರಿಗಳು, ಅವರು ಆ ಮಾತನ್ನು ಉಳಿಸ್ಕೊತಾರೆ ಅಂತ ಗೊತ್ತಿದೆ. ಯಾಕಂದರೆ first minister to resign and go out of this ಸಮ್ಮಿಶ್ರ ಸರ್ಕಾರ ಗೊತ್ತಿದೆ ನಿಮಗೆ. ನಾನು ಹೋದ್ಮೇಲೆ ಧೈರ್ಯವಾಗಿ ಬೇರೆ ಮಂತ್ರಿಗಳು ಬಂದರು, ಎಲ್ಲ ಬಂದರು, ಅವ್ರಿಗೆ ಎಷ್ಟು ಬೇಕು ಅಷ್ಟು ನಂಬರ್ಸ್ ಆಯಿತು, ರಚನೆ ಮಾಡಿದ್ವಿ. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ಗೊತ್ತು, ನಾಡಿನ ಜನತೆ ಗೊತ್ತು, ಅವ್ರ ಕೈ ಬಿಡಲ್ಲ ಅನ್ನೋ ಪೂರ್ಣ ವಿಶ್ವಾಸ ನನ್ನ ನನಗಿದೆ.
ಸರ್
ಸರ್, ಸಿ ಎಂ ಮಾಡಿಲ್ಲ, ಅದನ್ನ ಹೈಕಮಾಂಡ್ ಮಾಡಿದೆ ಅನ್ನೋದು, ಹೈಕಮಾಂಡ್ ಮಾಡಿದೆ ಅದನ್ನು.
ಅಲ್ಲ, ಅದೇನು ಅದು ಸ್ಪಷ್ಟ ಚಿತ್ರ ನನಗೆ ಗೊತ್ತಿಲ್ಲ, ಅದನ್ನು ನಿಮಗೆ ಗೊತ್ತಾಗುತ್ತೆ ಮುಂದಿನ ದಿನಗಳಲ್ಲಿ. ಅದನ್ನು ಕಾದು ನೋಡಬೇಕಾಗಿದೆ ನೀವು ಅಷ್ಟೆ.
ಒಂದ್ ವೇಳೆ ಅನಿವಾರ್ಯ ಪರಿಸ್ಥಿತಿ ಬಂದ್ರೆ ಏನ್ ಸರ್? ಒಂದ್ ವೇಳೆ ಸಿ ಎಂ ಹೇಳಿಲ್ಲ ಅಂದ್ರೆ?
ಬರಲ್ಲ ಬರಲ್ಲ ಅಂತ ನನ್ನ ಅನಿಸಿಕೆ. ಬರೋ ಚಾನ್ಸ್ ಇಲ್ಲ, ಅದಕ್ಕೆ ಸಾಧ್ಯನೇ ಇಲ್ಲ.
ಸರ್ ಸರ್ ನೀವು ಪಕ್ಷ
ಸರ್, ಬರೋದೇ ಇಲ್ಲ ಅಂತ ನೀವು ಕೂಡ ಸ್ಪಷ್ಟವಾಗಿ ಭರವಸೆಯಿಂದ ಹೇಳ್ತಾ ಇದ್ದೀರಿ. ಒಂದು ವೇಳೆ ಅಲ್ಲ, ಸಿಎಂ ಅಸಹಾಯಕರಾದಂತ ಒಂದು ಸಂದರ್ಭದಲ್ಲಿ ಹೈಕಮಾಂಡ್ ಡೈರೆಕ್ಷನ್ ಅಂತ ಬಂದಂತ ಸಂದರ್ಭದಲ್ಲಿ ನಿಮ್ಮ ನಡೆ ಹೇಗಿರುತ್ತೆ?
ಹೌದೌದು, ಆವಾಗ ಆ ಸಂದರ್ಭದಲ್ಲಿ ನಾನು ಹೇಳ್ತೀನಿ ನಿಮಗೆ.
ಸರ್, ಈಗ ನೀವು ಯಡಿಯೂರಪ್ಪ ಅವ್ರ ಮೇಲೆ ನಂಬಿಕೆ ಇದೆ ಅಂತ ನೀವ್ ಹೇಳ್ತಾ ಇದ್ದೀರಾ. ಈಗ ಯಡಿಯೂರಪ್ಪ ಅವರ ನಾಯಕತ್ವದ್ದೇ ಒಂದು ಪ್ರಶ್ನೆ ಎದುರಾಗಿದೆ. ಒಂದ್ ವೇಳೆ ನಾಯಕತ್ವವನ್ನು ಬದಲಾವಣೆ ಆದಂತ ಸಂದರ್ಭದಲ್ಲಿ ನಿಮ್ಮನ್ನೂ ಸಂಪುಟದಿಂದ ಕೈ ಬಿಡುವಂತ ಸಂದರ್ಭ ಬಂದ್ರೆ ಆಗೇನ್ ಮಾಡ್ತೀರಾ?
ಈಗ ನಾನು ಅವ್ರ ನಾಯಕತ್ವದ ಬಗ್ಗೆ ಮಾತಾಡುವಂಥ ದೊಡ್ಡ ಮನುಷ್ಯ ಅಲ್ಲ. ಯಾಕಂದರೆ ಅವರು ರಾಜಕೀಯದಲ್ಲಿ ಎಷ್ಟು ಎಷ್ಟು ಅನುಭವ ಇದೆ, ಅವರು ದೊಡ್ಡ ವ್ಯಕ್ತಿಗಳು, ಅವ್ರ ಬಗ್ಗೆ ನಾನು ಮಾತಾಡೋದು ತಪ್ಪಾಗುತ್ತೆ. ನನ್ನ ಅವ್ರ ಮುಂದೆ ಭಾಳ ಚಿಕ್ಕವನು, ಮೊದಲನೇ ಸಾರಿ ಮಂತ್ರಿ ಆಗಿರೋನು. ಅವ್ರ ಕಾರ್ಯವೈಖರಿ ಚೆನ್ನಾಗಿದೆ, ಒಳ್ಳೆ ಸರ್ಕಾರದಲ್ಲಿ ಒಳ್ಳೆ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ, ಜನಪರ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನನ್ನ ಪ್ರೋತ್ಸಾಹ ಬೆಂಬಲ ಸದಾ ಅವ್ರಿಗಿರುತ್ತೆ, ಅವ್ರಿಗೆ ಮುಖ್ಯಮಂತ್ರಿ ಆಗಿರೋವರೆಗೂ ಇದ್ದೇ ಇರುತ್ತೆ ಅನ್ನೋದು ನಾನು ಮಾತು ಕೊಡ್ತೇನೆ.
ಸರ್ ಈಗ ಸರ್ ಇದು ಯಾಕೆ ಈ ಅನುಮಾನ ಬರಕ್ಕೆ ಶುರುವಾಗಿದೆ ಅಂದ್ರೆ, ಸರ್ಕಾರ ರಚನೆಗೆ ನೀವೆಷ್ಟು ಪ್ರಮುಖ ಕಾರಣ, ಉಳಿದವರು ಎಂ ಟಿ ಬಿ ಮತ್ತೆ ಆರ್ ಶಂಕರ್ ಅವರು ಅಷ್ಟು ಕಾರಣ. ಅದು ಇಲ್ಲಿವರೆಗೂ ಕೂಡ ಒಂದು ಸಚಿವರನ್ನಾಗಿ ಮಾಡಿಲ್ಲ. ಈ ಹಿನ್ನೆಲೆಯಲ್ಲಿ ಹೈಕಮಾಂಡ್ ಏನು ಡಿಸಿಷನ್ ತಗೊಳ್ಬಹುದು ಅನ್ನೋ ಒಂದು ಚರ್ಚೆಗಳು ಅನುಮಾನ ಕಾರಣ ಆಗಿರೋದು.
ಅವ್ರು ಕೊಡಿ ಅಂತ ಲಾಸ್ಟ್ ವೀಕೆ ಕೋಲಾರದಲ್ಲಿ ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ. ಅವ್ರು ಮೂರು ಜನಕ್ಕೆ ನಾವು ಕೊಡಲೇಬೇಕು, ತ್ಯಾಗ ಮಾಡಿದ್ದಾರೆ ನಮ್ಮ ಥರನೇ, ನಾವು ಗೆದ್ದು ಬಂದಿದ್ದಾರೆ ಎಲೆಕ್ಷನಲ್ಲಿ ಅಂತ. ಶಂಕರು, ಎಂ ಟಿ ಬಿ ನಾಗರಾಜು ಮುನಿರತ್ನಗೆ ಅವರು ಕೊಟ್ಟೇ ಕೊಡ್ತಾರೆ, ಅದು ಖಚಿತ. ಅರ್ಥ ಆಯ್ತಾ? ಅವ್ರು ಕೊಡಲೇಬೇಕು, ನ್ಯಾಯ ಅದು. ಮಾತಿನ ಪ್ರಕಾರ ನಡ್ಕೊತಾರೆ, ಕೊಡ್ತಾರೆ, ಕೊಡಲಿ, ಸಂತೋಷ. ಓಕೆ.
ಅಲ್ಲ ಸರ್, ಈಗ high command.
Sir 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 ಈ- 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 ಒಂದು ಸರ್, ಈಗ ಯಾಕಂದ್ರೆ ನೀವು ಕೂಡ ಬಲವಾದ ನಿರೀಕ್ಷೆಯಲ್ಲಿ ಇದ್ದೀರ, ಯಾಕಂದ್ರೆ ನಿಮ್ಮ ಇಲಾಖೆ ಬಗ್ಗೆ.